Shivamogga ಜಿಲ್ಲೆಯಲ್ಲಿ ಮಳೆರಾಯನ ಆರ್ಭಟ ಹೆಚ್ಚಾಗಿದ್ದು, Shivamogga ಜಿಲ್ಲೆಯಲ್ಲಿ ಐವತ್ತೆರಡು ಮಿಲಿಮೀಟರ್ನಷ್ಟು ಮಳೆಯಾಗಿದೆ. ಇನ್ನು ತಾಲೂಕುವಾರು ನೋಡೋದಾದ್ರೆ bhadravathi ಯಲ್ಲಿ ಇಪ್ಪತ್ತಾರು ಪಾಯಿಂಟ್ ನಾಲ್ಕು ಸೊನ್ನೆ ಮಿಲಿಮೀಟರ್ನಷ್ಟು ಮಳೆ ಆರ್ಭಟಿಸಿದ್ರೆ, ಶಿಕಾರಿಪುರದಲ್ಲಿ ಐವತ್ತೇಳು ಪಾಯಿಂಟ್ ಒಂಬತ್ತು ಸೊನ್ನೆ ಮಿಲಿಮೀಟರ್ನಷ್ಟು ಮಳೆಯಾಗಿದೆ. ಸೊರಬದಲ್ಲಿ ಐವತ್ತೆಂಟು ಪಾಯಿಂಟ್ ಐದು ಸೊನ್ನೆ ಮಿಲಿಮೀಟರ್ನಷ್ಟು ಮಳೆ ದಾಖಲಾಗಿದೆ. ಪ್ರಮುಖವಾಗಿ thirthahalli, ಸಾಗರ, ಹೊಸನಗರ ಭಾಗದಲ್ಲಿ ಧಾರಾಕಾರವಾಗಿ ವರುಣದೇವ ಅಬ್ಬರಿಸ್ತಾ ಇದ್ದಾನೆ. thirthahalli ಯಲ್ಲಿ ನೂರ ಇಪ್ಪತ್ತು ಪಾಯಿಂಟ್ ಒಂಬತ್ತು ಸೊನ್ನೆ ಮಿಲಿಮೀಟರ್ನಷ್ಟು ಮಳೆ, ಸಾಗರದಲ್ಲಿ ನೂರ ಇಪ್ಪತ್ತೊಂಬತ್ತು ಪಾಯಿಂಟ್ ಒಂದು ಸೊನ್ನೆ ಮಿಲಿಮೀಟರ್ನಷ್ಟು ಮಳೆ, ಹೊಸನಗರದಲ್ಲಿ ಸುಮಾರು ನೂರ ಮೂವತ್ಮೂರು ಪಾಯಿಂಟ್ ಆರು ಸೊನ್ನೆ ಮಿಲಿಮೀಟರ್ನಷ್ಟು ಮಳೆಯಾಗಿದ್ದು ಮಳೆರಾಯ ಧಾರಾಕಾರವಾಗಿ ಆರ್ಭಟಿಸ್ತಾ ಇದ್ದಾನೆ. ಮಳೆರಾಯ ಬಿಡುವು ಕೊಟ್ಟು ಕೊಟ್ಟು ಸುರಿತಾ ಇದ್ದು, ಇದೇ ರೀತಿ ಮಳೆ ಮುಂದುವರೆದ್ರೆ ಜಲಾಶಯಗಳ ಒಳಹರಿವಿನಲ್ಲಿ ಮತ್ತಷ್ಟು ಹೆಚ್ಚಳವಾಗುವ ಸಾಧ್ಯತೆ ಇದೆ.
ಮಾಡ್ರಿ, ಅದು ಬರುತ್ತಂಗೆ ನಿಮ್ದ.
Shivamogga ಜಿಲ್ಲೆಯಲ್ಲಿ ಕಳೆದ ಮೂರ್ನಾಲ್ಕು ದಿನಗಳಿಂದ ಬಿಟ್ಟು ಬಿಡದೆ ಸುರಿತಾ ಇರುವಂತಹ ಮಳೆಯಿಂದಾಗಿ ದಾಖಲೆ ಪ್ರಮಾಣದಲ್ಲಿ ಮಳೆ ದಾಖಲಾಗಿದೆ. ಇದೀಗ Shivamogga ಜಿಲ್ಲೆಯಲ್ಲಿ ಐವತ್ತೆರಡು ಮಿಲಿಮೀಟರ್ ಮಳೆ ದಾಖಲಾಗಿದ್ರೆ, bhadravathi ಯಲ್ಲಿ ಇಪ್ಪತ್ತಾರು ಪಾಯಿಂಟ್ ನಾಲ್ಕು ಸೊನ್ನೆ ಮಿಲಿಮೀಟರ್ ಮಳೆ ದಾಖಲಾಗಿದೆ. ಶಿಕಾರಿಪುರದಲ್ಲಿ ಐವತ್ತೇಳು ಪಾಯಿಂಟ್ ಒಂಬತ್ತು ಸೊನ್ನೆ ಮಿಲಿಮೀಟರ್ನಷ್ಟು ಮಳೆ, ಸೊರಬದಲ್ಲಿ ಐವತ್ತೆಂಟು ಪಾಯಿಂಟ್ ಐದು ಸೊನ್ನೆ ಮಿಲಿಮೀಟರ್ನಷ್ಟು ಮಳೆಯಾಗಿದೆ. ಇನ್ನು thirthahalli, ಸಾಗರ, ಹೊಸನಗರದಲ್ಲಿ ಮಳೆರಾಯ ಆರ್ಭಟಿಸಿ ಬೊಬ್ಬಿರಿದಿದ್ದಾನೆ. thirthahalli ಯಲ್ಲಿ ನೂರ ಇಪ್ಪತ್ತು ಪಾಯಿಂಟ್ ಒಂಬತ್ತು ಸೊನ್ನೆ ಮಿಲಿಮೀಟರ್ನಷ್ಟು, ಸಾಗರದಲ್ಲಿ ನೂರ ಇಪ್ಪತ್ತೊಂಬತ್ತು ಪಾಯಿಂಟ್ ಒಂದು ಸೊನ್ನೆ ಮಿಲಿಮೀಟರ್ನಷ್ಟು, ಹೊಸನಗರದಲ್ಲಿ ಸುಮಾರು ನೂರ ಮೂವತ್ಮೂರು ಪಾಯಿಂಟ್ ಆರು ಸೊನ್ನೆ ಮಿಲಿಮೀಟರ್ನಷ್ಟು ಮಳೆಯಾಗಿದ್ದು ಮಳೆರಾಯ ಧಾರಾಕಾರವಾಗಿ ಆರ್ಭಟಿಸ್ತಾ ಇದ್ದಾನೆ. ಮಳೆರಾಯ ಬಿಡುವು ಕೊಟ್ಟು ಕೊಟ್ಟು ಸುರಿತಾ ಇರೋದ್ರಿಂದ ಜಲಾಶಯಗಳ ಒಳಹರಿವಿನಲ್ಲಿ ಮತ್ತಷ್ಟು ಏರಿಕೆ ಆಗುವ ಸಾಧ್ಯತೆ ಇದೆ.